ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಜಿಯೋಪಾಲಿಟಿಕಲ್ ಇಶ್ಯೂ ಮಾತಾಡ್ತಾ ಇರೋದು ಇವತ್ತು. ಭಾರತ ಮತ್ತು Bangladesh ದ ಮಧ್ಯೆ ಏರ್ಪಟ್ಟಿರುವಂಥ ಕಂದರ, ನಡೀತಾ ಇರುವಂಥ ಸಂಘರ್ಷ. ಈಗ ಯಾವ Bangladesh ವಿಮೋಚನೆ ಆಗಲಿಕ್ಕೆ ಕಾರಣೀಭೂತ ಆಯಿತೋ ಭಾರತ ಅಂತ ಭಾರತದ ವಿರುದ್ಧ ದ್ವೇಷವನ್ನು ಕಾರ್ತಾ ಇದೆ Bangladesh. ಜೊತೆಗೆ ಯಾವ Bangladesh ದ ಪ್ರಧಾನಿ ಭಾರತದಲ್ಲಿ ಸುರಕ್ಷಿತವಾಗಿದ್ದಾರೋ ಅವರನ್ನು ಹಸ್ತಾಂತರಿಸಬೇಕು ಅಂತ Bangladesh ದ ಸರ್ಕಾರ ಈಗ ಕೇಳ್ತಾ ಇದೆ, ಯೂನುಸ್ ಸರ್ಕಾರ ಅವರು ಕೇಳ್ತಾ ಇದೆ. ಮೊದಲನೇದಾಗಿ ಯೂನುಸ್ ಅವರು ಅಧಿಕೃತವಾಗಿ ಸಂವಿಧಾನಾತ್ಮಕವಾಗಿ ಪ್ರಧಾನಿಯೇ ಅಲ್ಲ ಅಂತ ಸ್ವತಃ ಶೇಕ್ ಹಸೀನಾ ಅವರು ಈ ಹಿಂದೆ ಹೇಳಿದರು. ನಾನು ರಾಜೀನಾಮೆಯನ್ನೇ ಕೊಟ್ಟಿಲ್ಲ, ಆದ್ದರಿಂದ ನನ್ನ ಸ್ಥಾನದ ತೆರವಾಗಿಲ್ಲ, ಆ ಸ್ಥಾನದಲ್ಲಿ ಇನ್ನೊಬ್ಬ ಪ್ರಧಾನಮಂತ್ರಿ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದೇ ಮಾತನ್ನು ಪುಷ್ಟೀಕರಿಸಿದ್ದು ಅಲ್ಲಿಯ ರಾಷ್ಟ್ರಪತಿ. ಅದಾದಮೇಲೆ ಭಾಳ ದೊಡ್ಡ ಮಟ್ಟದ ಚರ್ಚೆ ಆಗತ್ತೆ, ವಿವಾದ ಆಗತ್ತೆ. ಆದರೆ Bangladesh ಈಗ ಅಲ್ಲಿಯ ಸಂಪುಟ ಸಭೆಯಲ್ಲಿ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಅದೇನಪ್ಪ ಅಂತಂದರೆ, ಶೇಕ್ ಹಸೀನಾ ಅವರನ್ನು ಭಾರತ ದೇಶ ಮರು ಹಸ್ತಾಂತರಿಸಬೇಕು. ಕಳಿಸ್ಕೊಟ್ಟವರು Bangladesh ದ ಸೇನೆಯವರು. ಆಗಸ್ಟ್ 5ನೇ ತಾರೀಕು ತಮಗೆಲ್ಲ ಗೊತ್ತಿದೆ. ಇದ್ದಕ್ಕಿದ್ದ ಹಾಗೆ ಅಲ್ಲಿ ಬಹಳ ದೊಡ್ಡ ಮಟ್ಟದ ಗೃಹಯುದ್ಧ ಆಗತ್ತೆ. ಗೃಹಯುದ್ಧ ಆದ ಸಂದರ್ಭದಲ್ಲಿ ಅವರ ಪ್ರಾಣಕ್ಕೆ ಆಪತ್ತು ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರಿಗೆ ದೇಶವನ್ನು ಉದ್ದೇಶಿಸಿ ಮಾತನಾಡಲಿಕ್ಕೂ ಆಸ್ಪದವನ್ನು ಕೊಡಲಾರದೆ ಸೇನಾ ವಿಮಾನದಲ್ಲಿ ಅವರನ್ನು ಭಾರತ ದೇಶದಲ್ಲಿ ಬೀಳ್ಕೊಡಲಾಗತ್ತೆ. ಭಾರತ ದೇಶ ಅವರಿಗೆ ರಾಜಕೀಯ ಆಶ್ರಯವನ್ನು ಕೊಡುತ್ತೆ. ಈ ಹಿಂದೆಯೂ ಕೂಡ Bangladesh ದ ಪ್ರಧಾನಿಗೆ ಇದೇ ರೀತಿ ಆಶ್ರಯವನ್ನು ಕೊಟ್ಟಿರುವಂಥ ಇತಿಹಾಸ ಭಾರತ ದೇಶದಲ್ಲಿದೆ. ಆದರೆ ಈಗ ಸ್ಥಿತಿ ಸಂಪೂರ್ಣವಾಗಿ ಭಿನ್ನವಾಗಿದೆ. ಹೇಗೆ ಭಿನ್ನವಾಗಿದೆ? ಮೊದಲನೇದಾಗಿ, ಯಾವ Bangladesh ದ ಜೊತೆ ಭಾರತದ ಸಂಬಂಧ ಮೊದಲಿನ ಹಾಗೆ ಉಳಿದಿಲ್ಲ. ಎರಡನೇದಾಗಿ, ಜಿಯೋ ಪೊಲಿಟಿಕಲ್ ಆಗಿ Bangladesh ದ ಸರ್ಕಾರ ಸ್ಥಿರವಾಗಿ ಮುಂದುವರಿಯುವ ಯಾವ ಸಾಧ್ಯತೆಗಳು ಇಲ್ಲ. ಎಲ್ಲರೂ ಕಾಯ್ತಾ ಇರೋದು ಈ ಸಂದರ್ಭದಲ್ಲಿ ಜನವರಿ 20ನೇ ತಾರೀಕು ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಈ ಯಾವ ಎಡಪಂಥೀಯ ಶಕ್ತಿಗಳಿದಾವಲ್ಲ, ಇವರನ್ನು ಹೇಗೆ ಸದೆ ಬಡಿಯಬೇಕು ಅನ್ನುವಂಥ ಸ್ಟ್ರಾಟಜಿ ತಯಾರಾಗತ್ತೆ. ತನ್ಮೂಲಕ Bangladesh ದಲ್ಲಿ ಸಂಪೂರ್ಣವಾಗಿ ಸ್ಥಿತಿ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಹಾಗಾದರೆ ಭಾರತ ಈಗ ಶೇಕ್ ಹಸೀನಾ ಅವರನ್ನು ಹಸ್ತಾಂತರಿಸುವುದಿಲ್ವಾ Bangladesh ದ ಸರ್ಕಾರಕ್ಕೆ? ಇತಿಹಾಸದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ತಮಗೆ ಮೊದಲು ಹೇಳ್ಬಿಡ್ತೀನಿ. ಏನಂತ, ಭಾರತ ಮತ್ತು Bangladesh ದ ಮಧ್ಯೆ 2013ರಲ್ಲಿ ಒಂದು ಟ್ರೀಟಿ ಆಗತ್ತೆ. ಈ ಹಸ್ತಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಏನಂತ ಟ್ರೀಟಿ ಆಗತ್ತೆ? ಒಪ್ಪಂದದಲ್ಲಿ ಹೇಳಲಾಗತ್ತೆ, ಯಾವುದೇ ಒಬ್ಬ ವ್ಯಕ್ತಿ ಆ ದೇಶಕ್ಕೆ, ಎರಡೂ ದೇಶ, ಉಭಯ ದೇಶಗಳ ಮಧ್ಯೆ ಯಾವುದೇ ದೇಶಕ್ಕೆ ಒಬ್ಬ ವ್ಯಕ್ತಿ ಬೇಕಾದಂಥ ಸಂದರ್ಭದಲ್ಲಿ ಆತನ ಮೇಲೆ ಯಾವುದೇ ರೀತಿಯಾದಂಥ ಕ್ರಿಮಿನಲ್ ಆದಂಥ ಕೇಸುಗಳಿದ್ದ ಸಂದರ್ಭದಲ್ಲಿ ಆಯಾ ದೇಶದಲ್ಲಿ ಆ ದೇಶ ಹಸ್ತಾಂತರಿಸಬೇಕು ಅಂತ ಇನ್ನೊಂದು ದೇಶವನ್ನು ಕೇಳಿದಾಗ ಅವರು ಹಸ್ತಾಂತರಿಸಬೇಕು ಅಂತ ಒಂದು ಟ್ರೀಟಿ ಇದೆ. ಆದರೆ ಈಗ ಯಾವ ಶೇಕ್ ಹಸೀನಾ ಅವರನ್ನು ಹಸ್ತಾಂತರಿಸುವಂತ ಕೇಳ್ತಾ ಇದ್ದಾರೋ ಅವರ ಮೇಲೆ 100 ಚಿಲ್ಲರೆ ಕೇಸುಗಳನ್ನು ಹಾಕಲಾಗಿದೆ. ಒಬ್ಬ ಕ್ರಿಮಿನಲ್ ಅನ್ನೋದಕ್ಕಿಂತ ರಾಜಕೀಯ ಅಪರಾಧಿ ಅಂತ ಬಿಂಬಿಸಲಾಗ್ತಾ ಇದೆ. 2013ರ ಟ್ರೀಟಿ ಆದ ಮೇಲೆ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ 2014ರ ನಂತರ 2016ರಲ್ಲಿ ಇನ್ನೊಂದು ಟ್ರೀಟಿ ಆಗತ್ತೆ. ಆ ಟ್ರೀಟಿಯಲ್ಲಿ ಒಂದಷ್ಟು ಇದರ ಕುರಿತಾಗಿ ತಿದ್ದುಪಡಿಗಳಾಗ್ತವೆ. ಆ ತಿದ್ದುಪಡಿಯ ಪ್ರಕಾರ ಯಾವುದೇ ವ್ಯಕ್ತಿಯನ್ನು ಇನ್ನೊಂದು ಸರ್ಕಾರ, Bangladesh ದ ಸರ್ಕಾರದವರು ಭಾರತದಲ್ಲಿ ಕೇಳಿದರೆ ಅಥವಾ ಭಾರತ ದೇಶದವರು Bangladesh ದವ್ರನ್ನ ಕೇಳಿದರೆ ಆ ವ್ಯಕ್ತಿ ರಾಜಕೀಯ ವ್ಯಕ್ತಿ ಆಗಿರಬಾರದು, ರಾಜಕೀಯ ವ್ಯಕ್ತಿ ಆಗಿರಬಾರದು, ಆತನಿಗೆ ಕ್ರಿಮಿನಲ್ ಹಿನ್ನೆಲೆ ಇರಬೇಕು. ಕ್ರಿಮಿನಲ್ ಹಿನ್ನೆಲೆ ಇದ್ದದ್ದಕ್ಕೆ ಆಯಾ ಕೋರ್ಟುಗಳಲ್ಲಿ ಆತನ ಮೇಲೆ ಮೊಕದ್ದಮೆ ಇದ್ದಂಥ ದಾಖಲಾತಿಗಳನ್ನು ಕೊಡಬೇಕು ಅಂತ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಭಾರತ ದೇಶ ಈಗ ಸ್ಪಷ್ಟವಾದಂಥ ತನ್ನ ನಿಲುವನ್ನು ಹೊಂದಿದೆ. ಅದೇನಪ್ಪ ಅಂತಂದರೆ, ನಾವು ಯಾವುದೇ ಕಾರಣಕ್ಕೂ ಇವರಿಗೆ ಹಸ್ತಾಂತರಿಸುವ ಪ್ರಶ್ನೆಯೇ ಇಲ್ಲ ಎನ್ನುವಂಥ ಮನಸ್ಥಿತಿಯಲ್ಲಿ ಭಾರತ ಇದೆ. ನಿಮಗೆ DrSJaishankarಜಾಯ್ಶಂಕರ್ ಅವರ ಮಾತುಗಳನ್ನು ಕೇಳಿದ್ರೆ ನಿಮಗಿದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಉದ್ದೇಶ ಏನಿದೆ? ಯೂನಸ್ ಸರ್ಕಾರ ಹೇಗಾದರೂ ಮಾಡಿ ಶೇಕ್ ಹಸೀನಾ ಅವರನ್ನು ಮುಗಿಸಿ ಬಿಡಬೇಕು, ಇದಕ್ಕಿಂತ ಒಳ್ಳೆಯ ಸಂದರ್ಭ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಅಮೇರಿಕೆಯ ಆಶಯದ ಮೇರೆಗೆ ಈಕೆಯನ್ನು ಭಾರತದಿಂದ Bangladesh ಕ್ಕೆ ಕರೆಸಿ ಆಕೆಯನ್ನು ಯುದ್ಧ ಕೈದಿ ಅಂತ ಮಾಡಿ ತದನಂತರ ಆಕೆ ಕಣ್ಮರೆಯಾದ ಹಾಗೆ ಮಾಡಬೇಕು ಅನ್ನುವಂಥ ಷಡ್ಯಂತ್ರವನ್ನು ಈಗ ಯೂನಸ್ ಸರ್ಕಾರದ ಜಿಹಾದಿಗಳು ಮಾಡ್ತಾ ಇದ್ದಾರೆ. ಆದರೆ ವಿಶೇಷ ಏನಪ್ಪ ಅಂತಂದರೆ, ಭಾರತ ದೇಶದ ನಿಲುವು ಏನಪ್ಪ ಅಂದರೆ, ಯಾವ ಭಾರತವನ್ನು ಕಾಪಾಡಬೇಕು ಅಂತ ಅವತ್ತು ಶೇಕ್ ಹಸೀನಾ ಅವರು ಸೇಂಟ್ ಮಾರ್ಟಿನ್ ಐಲ್ಯಾಂಡನ್ನು ಅಮೆರಿಕಕ್ಕೆ ಕೊಡೋದಿಲ್ಲ. ಯಾವಾಗ ಅಮೆರಿಕಕ್ಕೆ ಕೊಡೋದಿಲ್ಲ ಅಂತ ಆಗತ್ತೋ ಆವಾಗ ಜೋ ಬೈಡನ್ ಸರ್ಕಾರ ಇವರ ಸರ್ಕಾರವನ್ನು ಪಲ್ಟಿ ಹೊಡೆಸಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹಾಗೆ ತೀರ್ಮಾನ ಮಾಡಿದ ಫಲಶ್ರುತಿಯಾಗಿ ಇವತ್ತು ಈ ಸ್ಥಿತಿಗೆ ಶೇಕ್ ಹಸೀನಾ ಅವರು ಬಂದಿರೋದು. ಹೀಗೆ ನಮ್ಮ ದೇಶದ ಉಳಿವಿಗಾಗಿ ಆಕೆ ತ್ಯಾಗ ಮಾಡಿದ್ದರಿಂದಾಗಿ ಸರ್ಕಾರವನ್ನೇ ತ್ಯಾಗ ಮಾಡಿದ್ದಾರೆ. ಆದ್ದರಿಂದ ಆಕೆಯನ್ನು ನಾವು ಹಸ್ತಾಂತರಿಸಬಾರದು ಅನ್ನೋದು ಭಾರತದ ನಿಲುವಾಗಿದೆ. ಅಲ್ಲಿ ಇನ್ನೊಂದು ಪಕ್ಷ ಇದೆ, BNS ಅಂತ ನಿಮ್ಗೆ ಗೊತ್ತಿರುವಂಥದ್ದು, ಖಲೀದಾ ಜಿಯಾ ಅಂತಿದ್ದಾರೆ. ಖಲೀದಾ ಜಿಯಾ ಅವರ ಉದ್ದೇಶ ಏನು? ಈ ಅವಕಾಶವನ್ನು ಬಳಸಿಕೊಳ್ಳಬೇಕು. ಈಗ ನಡೆದಿರುವಂಥ ಸಂಘರ್ಷ, ಭಾರತ Bangladesh ದ ಮಧ್ಯೆ ಇರುವಂಥ ವೈಷಮ್ಯ, ಅದರ ಮಧ್ಯೆ ಇಲ್ಲಿ ಆಗಿರುವಂಥ ರಾಜಕೀಯ ವಿಪ್ಲವದಿಂದಾಗಿ ಈಗ ಮತ್ತೆ ನನಗೆ ಅವಕಾಶ ಬರುವ ಸಾಧ್ಯತೆ ಇದೆ. ನಾನು ಇದನ್ನೇ ಬಳಸಿಕೊಂಡು MohammadYunus ಸರ್ಕಾರ ಕೆಳಗೆ ಬೀಳಬೇಕು, ನಾನು ಪ್ರಧಾನಿಯಾಗಬೇಕು ಅಂತ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದಾರೆ. ಆಕೆಯ ಮಗ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಕೂತ್ಕೊಂಡು ಇದರ ಕುರಿತು ಸ್ಕೆಚ್ ಹಾಕ್ತಾ ಇದ್ದಾರೆ. ಆದರೆ ಅದು ಅಷ್ಟು ಸುಲಭವಾಗಿಲ್ಲ. ನೋಡಿ, ಎಂಥ ದುರಂತ ಅಂದರೆ, ಯಾವ ಪಾಕಿಸ್ತಾನಕ್ಕೆ, ಪಶ್ಚಿಮ ಪಾಕಿಸ್ತಾನಕ್ಕೆ ತಲೆನೋವಾಗಿತ್ತೋ ಪೂರ್ವ ಪಾಕಿಸ್ತಾನ, ಅಂಥ ಪಾಕಿಸ್ತಾನಕ್ಕೆ ನಮ್ಮ ಸೈನಿಕರು ಹೋಗಿ ಪೂರ್ವ ಪಾಕಿಸ್ತಾನವನ್ನು ವಿಮೋಚನೆ ಮಾಡಿ Bangladesh ಮಾಡಿಕೊಟ್ರು. ನಮ್ಮ ಲಕ್ಷಾಂತರ ಹಿಂದೂ ಹೆಣ್ಮಕ್ಳನ್ನ ಅವರು ದೌರ್ಜನ್ಯ ಮಾಡಿದರು, ಅವ್ರ ಮೇಲೆ ಅತ್ಯಾಚಾರ ಮಾಡಿದರು, ಸಹಸ್ರಾರು ಜನ ನಮ್ಮ ಸೈನಿಕರು ಇದಕ್ಕೋಸ್ಕರ ಬಲಿಯಾದರು. ಇಷ್ಟೆಲ್ಲ ಆದ ಮೇಲೆ ಪಾಕಿಸ್ತಾನದ ತಲೆನೋವು ಯಾವುದಿತ್ತಲ್ಲ, ಈ ಪೂರ್ವ ಪಾಕಿಸ್ತಾನ ಅನ್ನೋದು, ಅಂದರೆ ಈಗ ಅದಕ್ಕೆ Bangladesh ಅಂತೀವಿ, ಅದನ್ನು 1971ರಲ್ಲಿ ವಿಮೋಚನೆ ಮಾಡಲಾಯಿತು. ಆದರೆ ಈಗ ನೋಡಿದರೆ ಯಾವ Bangladesh ಕ್ಕೆ ನಾವು ಸ್ವಂತ ಅಸ್ಮಿತೆಯನ್ನು ಕೊಟ್ಟಿದ್ದೆವೋ, ಅಸ್ತಿತ್ವವನ್ನು ಕೊಟ್ಟಿದ್ದೆವೋ ಅಂಥ ಭಾರತ ದೇಶದ ಹಿಂದೂಗಳನ್ನು, ಅಲ್ಲಿರುವಂಥ ಹಿಂದೂಗಳನ್ನು ಇವರು ಬರ್ಬರವಾಗಿ ಕೊಲೆ ಮಾಡುವಂಥ, ಅವರ ಆಸ್ತಿಗಳನ್ನು ಲೂಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾರತ ದೇಶ ಹಾಗಾದರೆ ಸಹಿಷ್ಣುತೆಯಿಂದ ಕಾಯ್ಕೊಂಡು ಸುಮ್ಮನೆ ಕೂತಿದೆಯಾ? ಇಲ್ಲ, ಅದು ಕಾಲವನ್ನು ತೆಗೆದುಕೊಳ್ತಾ ಇದೆ. ಜನವರಿ 20ರ ನಂತರ ಸರ್ಕಾರ ರಚನೆ ಆಗಬೇಕು ಅಮೆರಿಕೆಯಲ್ಲಿ, ಡೊನಾಲ್ಡ್ ಟ್ರಂಪ್ ಪ್ರಧಾನಮಂತ್ರಿ ಆಗಬೇಕು. ಅದಾದಮೇಲೆ ಜಿಯೋಪೊಲಿಟಿಕಲ್ ವಿಷಯಗಳ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಬದಲಾವಣೆಗಳಾಗ್ತವೆ. ಅಲ್ಲಿ ರಷ್ಯಾ ಉಕ್ರೇನ್ ಯುದ್ಧ ನಿಂತು ಹೋಗುತ್ತೆ. ಈ ಕಡೆ ಇಸ್ರೇಲು ಯುದ್ಧ ಮಾಡುವುದನ್ನು ಅಲ್ಲಿಗೆ ಯುದ್ಧ ವಿರಾಮ ಘೋಷಿಸುವಂಥ ಪರಿಸ್ಥಿತಿ ಬರುತ್ತೆ. ಜೊತೆಗೆ Bangladesh ದಲ್ಲಿರುವಂಥ ತಾತ್ಕಾಲಿಕ ಸರ್ಕಾರ MohammadYunus ಸರ್ಕಾರಕ್ಕೆ ಇನ್ನಿಲ್ಲದ ಹಾಗೆ ಭಾಳ ದೊಡ್ಡದಾದಂಥ ಹಿನ್ನಡೆಯಾಗತ್ತೆ. ಇದೆಲ್ಲವೂ ಆಗಲಿ ಅಂತ ಭಾರತ ದೇಶ ಕಾಯ್ತಾ ಇದೆ. ಆದ್ದರಿಂದ ಶೇಕ್ ಹಸೀನಾ ಅವರನ್ನು ಹಸ್ತಾಂತರಿಸುವ ಯಾವ ಸಾಧ್ಯತೆಗಳು ಇಲ್ಲ ಅಂತ ಮಾಹಿತಿಗಳು ಲಭ್ಯವಾಗಿರೋ ಮಾಹಿತಿಗಳು ಹೇಳ್ತಾ ಇದ್ದಾವೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.